ವೀಕ್ಷಕರೇ, ಉಚಿತ ಅಕ್ಕಿಯ ಬದಲಾಗಿ ಈಗೇನು ಹಣವನ್ನ ಪಡೀತಾ ಇದ್ರಲ್ಲ, ಐದು ಕೆಜಿ ಅಕ್ಕಿ ತೆಗೆದುಕೊಂಡು ಐದು ಕೆಜಿ ಅಕ್ಕಿಯ ಬದಲಾಗಿ ಹಣವನ್ನ ತಗೋತಾ ಇದ್ರಿ, ಅದರ ಬದಲಾಗಿ ನಾಲ್ಕು ಐಟಮ್ಸ್ಗಳನ್ನ ಕೊಡ್ತಾ ಇರುವಂತದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗಿದೆ. ಈಗ ಕೆ ಎಚ್ ಮುನಿಯಪ್ಪನವರು ಬಿಗ್ ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು, ಈ ಒಂದು ಅಕ್ಕಿಯ ಬದಲಾಗಿ ಐಟಮ್ಸ್ಗಳನ್ನ ಕೊಡ್ತಾ ಇದಾರಲ್ಲ ಹಣದ ಬದಲಾಗಿ, ಆ ಒಂದು ಐಟಮ್ಸ್ಗಳನ್ನ ಪಡಿಲಿಕ್ಕೆ ನಾವೇನಾದ್ರೂ ಅರ್ಜಿಯನ್ನ ಸಲ್ಲಿಸಬೇಕಾ ಅಥವಾ ಅರ್ಜಿಯನ್ನ ಸಲ್ಲಿಸಬಾರ್ದಾ? ಅರ್ಜಿಯನ್ನ ಸಲ್ಲಿಸಬೇಕಂದ್ರೆ ನಾವು ಎಲ್ಲಿ ಹೋಗಿ ಸಲ್ಲಿಸಬೇಕು? ಅರ್ಜಿಯನ್ನ ಸಲ್ಲಿಸಿದ್ರೆ ಮಾತ್ರ ಈ ಒಂದು ಐಟಮ್ಸ್ಗಳು ಸಿಗ್ತಾವ, ಇಲ್ಲ ಅಂದ್ರೆ ಇಲ್ವಾ ಅನ್ನುವಂತಹ ಕ್ವಶನ್ಗಳಿಗೆ ನಾನು ಉತ್ತರವನ್ನ ಕೊಡ್ತಾ ಇದ್ದೀನಿ. ಇಲ್ಲಿ ಬಿಗ್ ಅಪ್ಡೇಟ್ ಕೆ ಎಚ್ ಮುನಿಯಪ್ಪನವರು ಕೊಟ್ಟಿರುವಂತದ್ದು ಇದ್ರ ಬಗ್ಗೆನೆ. ಸೊ ಸಂಪೂರ್ಣವಾಗಿ ಕ್ಲಿಯರಿಟಿ ಕೊಡ್ತೀನಿ. ಇಲ್ಲಿ ಏನೇ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಒಂದು ಕ್ವಶನ್ಸ್ಗಳ ಬಗ್ಗೆ ನಿಮ್ಮ ತಲೆಯಲ್ಲಿ ಹಾಕೊಂಡು ತಲೆ ಕೆಡ್ಸ್ಕೊಂಡಿರ್ತಾರೆ. ಸೊ ಅದ್ರ ಬಗ್ಗೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಕಂಪ್ಲೀಟ್ ಆಗಿ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ಸುಮ್ಮನೆ ತಲೆಯಲ್ಲಿ ಹಾಕೊಂಡು ಅದು ಇದು ಅಂತ ತಲೆ ಕೆಡ್ಸ್ಕೊಂಡು ಬಿಡ್ತೀರಾ. ಸೊ ಅದ್ರ ಬಗ್ಗೆ ನಾನೀಗ ಸಂಪೂರ್ಣವಾಗಿ ಕ್ಲಿಯರಿಟಿ ಕೊಡ್ತಾ ಇದ್ದೀನಿ. ಇಲ್ಲಿ ಉಚಿತ ಅಕ್ಕಿಯ ಬದಲಾಗಿ ಏನ್ ನಾಲ್ಕು ಐಟಮ್ಸ್ಗಳನ್ನ ಕೊಡ್ತಾ ಇದಾರಲ್ಲ, ಸೊ ಅದು ಮೂರಲ್ಲ ನಾಲ್ಕು ಐಟಮ್ಸ್ಗಳನ್ನೇ ಕೊಡ್ತಾ ಇರುವಂಥದ್ದು. ಇನ್ನು ಕೆಲವೊಂದಿಷ್ಟು ಯೂಟ್ಯೂಬರ್ಸ್ಗಳು ಐದು ಐಟಮ್ಸ್ಗಳನ್ನ ಕೊಡ್ತಾ ಇದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಯೂಟ್ಯೂಬ್ಸ್ ಯೂಟ್ಯೂಬರ್ಸ್ಗಳು ಮೂರು ಐಟಮ್ಸ್ಗಳನ್ನ ಕೊಡ್ತಾ ಇದಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕೆ ಎಚ್ ಮುನಿಯಪ್ಪನವರು ಬಂದಿರುವಂತಹ ಮಾಹಿತಿ ಏನಪ್ಪಾ ಅಂದ್ರೆ, ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನ್ಯೂಸ್ ಚಾನಲ್ ಅಲ್ಲಿ ಹೇಳುವಾಗ ಮೂರೇ ಐಟಮ್ಸ್ಗಳಂತ ಹೇಳಿದ್ರು. ಅಂದ್ರೆ ಮೂರು ಐಟಮ್ಗಳ ಒಂದು ಅಂದ್ರೆ ಬೇಳೆ, ಎಣ್ಣೆ, ಸಕ್ಕರೆ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ನಾಲ್ಕು ಐಟಮ್ಸ್ಗಳನ್ನ ಕೊಡ್ತಾ ಇದ್ದಾರೆ ಕಿಟ್ ಮುಖಾಂತರ. ಸಂಪೂರ್ಣವಾಗಿ ಒಂದು ಬ್ರ್ಯಾಂಡೆಡ್ ಒಂದು ಕಿಟ್ ಮುಖಾಂತರ ಬರುತ್ತೆ. ಆದ್ರೆ ಇಲ್ಲಿ ನೀವು ತಲೆಯಲ್ಲಿ ಇಟ್ಕೊಂಡು ಆ ಒಂದು ಕಿಟ್ಗಳು ನಾಲ್ಕು ಜನರಿಗೆ ಒಂದ್ ತರ ಬಂದ್ರೆ, ಅಂದ್ರೆ ಈಗ ನೋಡಿ ಏನೇನು ಸಿಗತ್ತೆ ಅನ್ನುವಂಥದ್ದನ್ನ ನಾನು ಮೊದಲು ತಿಳಿಸ್ಕೊಡ್ತೀನಿ, ನಿಮ್ಗೆ ಕ್ಲಿಯರಿಟಿ ಸಿಗತ್ತೆ, ನಿಮ್ಗೆ ಅವಾಗ ಮಾತ್ರ ಸಿಗತ್ತೆ. ಇಲ್ಲಿ ನೋಡಿ, ಎರಡು ಕೆ ಜಿ ತೊಗರಿ ಬೇಳೆಯನ್ನು ಕೊಡ್ತಾರಂತೆ, ಒಂದು ಕೆ ಜಿ ಸಕ್ಕರೆ ಕೊಡ್ತಾರಂತೆ, ಒಂದು ಕೆ ಜಿ ತಾಳೆ ಎಣ್ಣೆಗೆ ನಾಲ್ಕು ಕೊಡ್ತಾರಂತೆ. ನೆಕ್ಸ್ಟ್ ಅದ್ರ ಜೊತೆಗೇನೆ ಇನ್ನೊಂದು ಐಟಮ್ ಏನಪ್ಪಾ ಅಂದ್ರೆ ಒಂದು ಕೆ ಜಿ ಉಪ್ಪು ಸಿಗತ್ತಂತೆ. ಆ ಒಂದು ಕೆ ಜಿ ಉಪ್ಪು ಏನಿದೆ ಅಲ್ಲ, ಟೆಂಡರ್ ಮುಖಾಂತರ ಗುಜರಾತ್ನಿಂದ ತರಿಸ್ತಾ ಇದಾರಂತೆ. ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನೇ ಸಿಗ್ತಾ ಇಲ್ಲಂತೆ ಅಷ್ಟೊಂದು, ಅದಕ್ಕೋಸ್ಕರ ಗುಜರಾತ್ನಿಂದ ತರಿಸ್ತಾ ಇದ್ದಾರೆ. ಉಳಿದ ಎಲ್ಲ ಒಂದು ಐಟಮ್ಸ್ಗಳು ಇನ್ನು ತೊಗರಿ ಬೇಳೆ, ಸಕ್ಕರೆ ಮತ್ತು ಎಣ್ಣೆನ ಇಲ್ಲೇ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ತಯಾರು ಮಾಡಿ ಸಪ್ಲೈ ಮಾಡ್ತೇವಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಈ ಒಂದು ನಾಲ್ಕು ಐಟಮ್ಸ್ಗಳನ್ನ ಕೊಡ್ತಾ ಇದ್ದಾರೆ, ಓಕೆ. ಆದ್ರೆ ಯಾವ ಒಂದು ನಮ್ಮ ಜನರಲ್ಲಿ ಈಗ ನಮ್ಮ ಮನೆಯಲ್ಲಿ ನಾಲ್ಕು ಜನ ಇದ್ದೀವಿ, ಹೇಗೆ ಸಿಗತ್ತೆ ನಮಗೆ? ನಮ್ಮ ಜ ಮನೆಯಲ್ಲಿ ಆರು ಜನ ಇದ್ದೀವಿ, ಯಾವ ರೀತಿಯಾಗಿ ಸಿಗತ್ತೆ ಅನ್ನುವಂಥದ್ದು ಕ್ವಶನ್ಸ್ಗಳು ಕೂಡ ಇರುತ್ತೆ. ಇಲ್ಲಿ ಕ್ಲಾರಿಟಿ ಕೊಡ್ತಾ ಇದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ ನಾಲ್ಕು ಜನ ಇದ್ದಾಗ ಎರಡು ಕೆ ಜಿ ತೊಗರಿ ಬೇಳೆ ಸಿಗತ್ತೆ, ಒಂದು ಕೆ ಜಿ ಸಕ್ಕರೆ ಸಿಗತ್ತೆ, ಒಂದು ಕೆ ಜಿ ಎಣ್ಣೆ ಸಿಗತ್ತೆ, ಗಾಂಧೆಣ್ಣೆ ಮತ್ತು ಅಡುಗೆ ಎಣ್ಣೆ ಅಂತ ಅನ್ಬೋದು, ಒಂದು ಕೆ ಜಿ ಉಪ್ಪು ಸಿಗತ್ತೆ. ಇಷ್ಟು ಒಂದು ಕಿಟ್ ಮುಖಾಂತರ ನಿಮಗೆ ಪ್ಯಾಕ್ ಮುಖಾಂತರ ರೆಡಿಯಾಗಿ ಬರುತ್ತೆ, ಓಕೆನಾ. ಇನ್ನು ಐದು ಜನರಿರ್ತಾರೆ ಅಂತ ಅನ್ಕೊಳ್ಳಿ, ಅಥವಾ ಆರು ಜನ ಇದ್ದವರಿಗೆ ಬೇರೆ ಬೇರೆ ರೀತಿಯಲ್ಲಿ ಸಿಗುತ್ತೆ, ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಸಿಗುತ್ತೆ, ಓಕೆನಾ. ಸೊ ಮಿನಿಮಮ್ ನಾಲ್ಕು ಜನ ಆದರೂ ಇದ್ರೂ ಸಹಿತ ನಿಮಗೆ ಈ ರೀತಿ ಒಂದು ಎರಡು ಕೆ ಜಿ ಬೇಳೆ ಸಿಕ್ಕರೆ ಉಳಿದಂತಹ ಒಂದು ಐಟಮ್ಸ್ಗಳು ಒಂದೊಂದು ಕೆ ಜಿ ಸಿಗತ್ತೆ. ಹೆಚ್ಚಿನ ಪ್ರಮಾಣದ ಜನರು ಏನಿರ್ತಾರಲ್ಲ ಅವರಿಗೆ ಹೆಚ್ಚಿನ ಒಂದು ಈ ಒಂದು ಐಟಮ್ಸ್ಗಳು ಸಿಗ್ತವೆ. ಆದರೆ ಅಕ್ಕಿ ಏನಿದೆಯಲ್ಲ ಅದು ಐದು ಕೆ ಜಿ ಮಾತ್ರ ಸಿಗುವಂಥದ್ದು. ಐದು ಕೆ ಜಿ ಈಗ ನಾಲ್ಕು ಜನ ಇದ್ರೆ ಇಪ್ಪತ್ತು ಕೆ ಜಿನೇ ಸಿಗತ್ತೆ, ಆರು ಜನ ಇದ್ರೆ ಮೂವತ್ತು ಕೆ ಜಿನೇ ಸಿಗತ್ತೆ ಅಕ್ಕಿ. ಉಳಿದ ಐಟಮ್ಸ್ಗಳಲ್ಲಿ ಹೆಚ್ಚಾಗಿ ಒಂದು ಅಮೌಂಟ್ ಹೆಚ್ಚಾಗಿ ನಿಮಗೆ ಈ ಒಂದು ಪದಾರ್ಥಗಳನ್ನು ಕೊಡುವಂತಹ ಸಾಧ್ಯತೆ ಇದೆ ಅಂತ ಒಂದು ಸ್ಪಷ್ಟನೆಯನ್ನ ಬಂದಿರುವಂಥದ್ದು. ಇನ್ನು ಇಲ್ಲಿ ಕೆ ಎಚ್ ಮುನಿಯಪ್ಪನವರು ಹೇಳಿಬಿಟ್ಟಿದ್ದಾರೆ ಏನೇನು ಕೊಡ್ತೇವೆ ಅಂತ ಒಂದು ಮಾಧ್ಯಮದಲ್ಲಿ ಅಲ್ಲೇ ನೀವು ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ. ಏನು ಬೇಳೆ ಅಂತ ಕೇಳಿದ್ದಾರೆ, ಮತ್ತೆ ಸಕ್ಕರೆಯನ್ನ ಕೇಳಿದ್ದಾರೆ, ಎಣ್ಣೆಯನ್ನ ಕೇಳಿದಾರೆ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಸ ನೀವು ಅನ್ಕೋಬಹುದು ಇನ್ನು ಕೆಲವೊಂದಿಷ್ಟು ಜನರಿಗೆ ಕನ್ಫ್ಯೂಸ್ ಕೂಡ ಇದೆ, ಇವ್ರೇನು ಕೊಡ್ತಾರಪ್ಪ, ಇವರು ಅಮೌಂಟೇ ಹಾಕ್ತಾರಂತ ಒಂದು ಸ್ಪಷ್ಟ ನಿಮಗೆ ಇರ್ಬೋದು ಕ್ಲಿಯರಿಟಿ. ವೀಕ್ಷಕರು ಇಲ್ಲಿ ನೋಡಿ, ಸರ್ವೆ ಈಗಾಗಲೇ ನಡೆದಿದೆ. ಸರ್ವೆ ನಡೆಸ್ಕೊಂಡೇನೆ ಈ ಒಂದು ನಿರ್ಧಾರವನ್ನು ಕೈಗೊಂಡಿರುವಂಥದ್ದು. ಸರ್ವೆಯಲ್ಲಿ ಬರೋಬ್ಬರಿ ನೈಂಟಿ ತ್ರೀ ಪರ್ಸೆಂಟ್ಗಿಂತ ಹೆಚ್ಚಿನ ಫಲಾನುಭವಿಗಳು ಬರೀ ನಮಗೆ ಪದಾರ್ಥಗಳನ್ನು ಕೊಡಿ, ಈ ಈ ಒಂದು ಅಮೌಂಟ್ ಕೊಡೋದನ್ನು ಚೇಂಜಸ್ ಮಾಡಿ. ಈಗ ಜನರ ಅಭಿಪ್ರಾಯ ಕೂಡ ಅದೇ ಇದೆ. ಯಾಕಂದರೆ ಈಗ ನೋಡಿ, ಒಂದು ಸ್ಮಾಲ್ ನಿಮಗೆ ಉದಾಹರಣೆ ಮುಖಾಂತರ ತಿಳಿಸ್ತೀನಿ. ಅಮೌಂಟ್ ಬರೋತಾ ಇಲ್ವೋ ಅನ್ನುವಂಥದ್ದು ಗೊತ್ತಿರಲ್ಲ ವೀಕ್ಷಕರೇ. ಈಗ ನಿಮಗೆ ಬಂದಿದೆ ಏಪ್ರಿಲ್ ನಂತರ ಯಾವುದಾದ್ರೂ ಅಮೌಂಟ್ ಬಂದಿದೆ Anna bhagya ಯೋಜನೆದು? ಇಲ್ಲ ಅಲ್ವಾ? ಗೊತ್ತಿದೆ ಅಲ್ವಾ? ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದು ಇದು. ಅವರು ಅಮೌಂಟ್ ಹಾಕೋದಿಲ್ಲ ಹೆಚ್ಚಾಗಿ. ಈಗ ನೋಡಿ, ಅಮೌಂಟ್ ಹಾಕ್ತಾರೋ ಬಿಡ್ತಾರೋ ಅನ್ನುವಂಥದ್ದು ಕಮ್ ಒಂದು ನಾವು ಗ್ಯಾರಂಟಿ ಹೇಳಲಿಕ್ಕೆ ಬರಲ್ಲ. ಆದರೆ ನೀವು ಒಂದು ಏನಾದರೂ ಪದಾರ್ಥಗಳನ್ನ ತೆಗೆದುಕೊಳ್ಳಿಕ್ಕೆ ಹೋದರೆ, ನೀವು ನ್ಯಾಯಬೆಲೆ ಅಂಗಡಿಗೆ ಹೋದರೆ ಡೈರೆಕ್ಟಾಗಿ ನಿಮ್ಮ ಕೈಯಲ್ಲೇ ಕೊಟ್ಟು ಕಳಿಸ್ಬಿಡ್ತಾರೆ. ಸೊ ಮುಗಿದೋಯ್ತು, ಒಂದು ತಿಂಗಳು ಬಂದೇ ಬಿಡ್ತು. ನೆಕ್ಸ್ಟ್ ತಿಂಗಳು ಮತ್ತೆ ಹೋಯ್ತೀರಾ, ಮತ್ತೆ ತೊಗೊಂಬರ್ತೀರಾ. ಆದರೆ ಅಮೌಂಟು ನೀವು ಸರ್ಕಾರಕ್ಕೆ ಹೋಗಿ ಏನಾದರೂ ತೊಗೊಂಬರ್ಲಿಕ್ಕೆ ಆಗತ್ತಾ? ಇಲ್ವಲ್ಲ. ಅವ್ರು ಹಾಕಿದ ತಕ್ಷಣವೇ ನೀವು ತೊಗೋಬೇಕು, ಹೌದಲ್ವಾ? ಅವಾಗ ಒಮ್ಮೊಮ್ಮೆ ಅಮೌಂಟ್ ಹಾಕ್ತಾರೆ, ಒಮ್ಮೊಮ್ಮೆ ಇಲ್ಲ. ಈ ರೀತಿ ಪ್ರಾಬ್ಲಮ್ಸ್ಗಳು ಇರ್ತವೆ. ಸೊ ಅದಕ್ಕೋಸ್ಕರ ನೀವು ಏನು ಮಾಡಬೇಕು, ಪದಾರ್ಥಗಳನ್ನು ಹೆಚ್ಚಾಗಿ ಜನರು ಕೇಳಿರುವಂತಹ ತಲೆ ಓಡಿಸಿದ್ದಾರೆ ಜನರು, ಸುಳ್ಳಲ್ಲ, ಇದು ತಲೆ ಓಡಿಸಿದ್ದಾರೆ. ಸೊ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಿರುವಂಥದ್ದು ಎಲ್ಲ ಜನರು. ಸೊ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಂಡಿರೋ ಕಾರಣಕ್ಕಾಗಿ ಎಲ್ಲರಿಗೂ ಕೂಡ ಒಳ್ಳೆಯದಾಗೆ ಆಗುತ್ತೆ. ಒಳ್ಳೆಯ ಒಂದು ಪದಾರ್ಥಗಳನ್ನು ಒಂದು ಚಾಯ್ಸ್ ಮಾಡಿ ಸರ್ಕಾರವು ಕೂಡ ಕೊಡ್ತಾ ಇರುವಂಥದ್ದು. ಸೊ ಇದೆಲ್ಲರಿಗೂ ಸಿಕ್ಕರೆ ಬಡ ಜನರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಈ ರೀತಿ ನೈಂಟಿ ತ್ರೀ ಪರ್ಸೆಂಟ್ಗಿಂತ ಹೆಚ್ಚಿನ ಫಲಾನುಭವಿಗಳು ಇದು ಪದಾರ್ಥಗಳನ್ನು ಕೊಡಿ ಅಂತ ನಮಗೆ ಚೇಂಜಸ್ ಮಾಡಿ ಅಂತ ಹೇಳಿದಾಗ, ಸೊ ಈ ರೀತಿ ಚೇಂಜಸ್ಸನ್ನು ಇಲ್ಲಿ ಕೆ ಎಚ್ ಮುನಿಯಪ್ಪನವರು ಮಾಡಲಿಕ್ಕೆ ಬಯಸಿದ್ರು. ಮೇಲ್ಗಡೆ ಕೇಂದ್ರ ಸರ್ಕಾರದಿಂದನೂ ಕೂಡ ಅಕ್ಕಿಯನ್ನು ಕೊಡಲಿಕ್ಕೆ ಕೇಳಿದ್ದಾರೆ. ಅಲ್ಲಿ ಇಪ್ಪತ್ತೆಂಟು ಕೆ ರೂಪಾಯಿ ಇಪ್ಪತ್ತೆಂಟು ರೂಪಾಯಿಗೆ ಕೆ ಜಿ ಅನ್ನುವಂಗೆ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ ಇಲ್ಲಿ ಒಂದು ಕೇಂದ್ರದಿಂದನೂ ಕೂಡ. ಯಾಕಂದ್ರೆ ಮೊದಲು ಸ್ಟಾಕ್ ಇದ್ದಿದ್ದಿಲ್ಲ, ಈಗ ಕೂಡ ಸ್ಟಾಕ್ ಆಗಿದ್ದಾವೆ. ಆ ಒಂದು ಅಕ್ಕಿ ಸ್ಟಾಕ್ ಇರುವಂತಹ ಕಾರಣಕ್ಕಾಗಿ ಅವರು ಅನೌನ್ಸ್ ಕೂಡ ಮಾಡಿದ್ರು, ಪ್ರತಿಯೊಬ್ಬ ರಾಜ್ಯದವ್ರಿಗೂ ಕೂಡ ನಾವು ಅಕ್ಕಿಯನ್ನು ಕೊಡ್ತೇವೆ, ಇಪ್ಪತ್ತೆಂಟು ರೂಪಾಯಿ ಕೆ ಜಿದಂಗೆ ನಾವು ಅಕ್ಕಿಯನ್ನು ಕೊಡ್ತಾ ಇದ್ವಿ, ಯಾರು ಬೇಕಾದರೂ ಎಷ್ಟು ಬೇಕಾದರೂ ತಗೋಬಹುದು ಅಂತ ಒಂದು ಮಾಹಿತಿಯನ್ನು ಹೊರಡಿಸಿದಾಗ ಕೆ ಎಚ್ ಮುನಿಯಪ್ಪನವರು ಮೇಲ್ಗಡೆ ಕೇಂದ್ರ ಒಂದು ಸಚಿವ ಆಹಾರ ಸಚಿವರಾದಂತಹ ಅವ್ರ ಜೊತೆ ಮಾತನಾಡಿ ಸೊ ಅದನ್ನು ಕ್ಲಿಯರಿಟಿ ಮಾಡಿಕೊಂಡು ಅದರ ಬದಲಾಗಿ ನಾವು ಈ ಒಂದು ಅಕ್ಕಿಯ ಬದಲ ಒಂದು ಐದು ಕೆ ಜಿ ಅಕ್ಕಿ ಕೊಟ್ಬಿಟ್ಟು ಉಳಿದಂತಹ ಪದಾರ್ಥಗಳನ್ನ ಕೊಟ್ಟರೆ ಹೇಗೆ ಅಂತ ಒಂದು ಕೇಳಿದಾಗ ನಡೆಯುತ್ತೆ, ಅದು ಒಂದು ಒಳ್ಳೆಯ ನಿರ್ಧಾರ ಅಂತ ಒಂದು ಸ್ಪಷ್ಟನೆ ಮಾತನಾಡ್ಕೊಂಡು ಈ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ.
ಸುಮಾರು ನೈಂಟಿ ತ್ರೀ ಪರ್ಸೆಂಟು ಗ್ರಾಹಕರು ನಮಗೆ ಸ್ವಲ್ಪ ಬದಲಾವಣೆ ಮಾಡಿ ಮತ್ತು ಬೇಳೆ ಕೊಡಿ, ಎಣ್ಣೆ ಕೊಡಿ, ಸಕ್ಕರೆ ಕೊಡಿ ಅಂತೂ ಕೇಳ್ತಾ ಇರೋರು ನೂರಕ್ಕೆ ತೊಂಬತ್ಮೂರು ಪರ್ಸೆಂಟ್ ಕೇಳಿದರು.
ಇಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಏನಂದ್ರು, ಏಕೆ ಇನ್ನೂವರೆಗೂ ಕೂಡ ನಿಮ್ಗೆ ಬಂದಿಲ್ಲ ಅಂತ ಅದು ಕೂಡ ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಸೊ ಮಾತನಾಡಿಕೊಂಡು ಕನ್ಫರ್ಮ್ ಮಾಡ್ಕೊಂಡ ತಕ್ಷಣ ಈಗ ಸಿ ಎಂ ಅವ್ರ ಜೊತೆನೇ ಕೂಡ ಮಾತನಾಡೋರಿದ್ದಾರೆ, ಮಾತನಾಡಿದ್ದಾರೆ ಆಲ್ರೆಡಿ. ಆದರೆ ಅನುಮತಿ ಇನ್ನೇನು ಜಾರಿ ಕೊಟ್ಬಿಡಿ, ಹಾಕ್ಬಿಡಿ, ಕೊಟ್ಬಿಡಿ ಅನ್ನುವುದಂತೆ ಬಾಕಿ ಇದೆ ಅನ್ನುವಂಥದ್ದು ಲಾಸ್ಟ್ ಸ್ಟೆಪ್ಗೆ ಬಂದು ನಿಂತಿದೆ. ಆ ಒಂದು ನಿರ್ಧಾರ ಒಂದು ಹೇಳಿಬಿಟ್ರೆ ನೆಕ್ಸ್ಟ್ ನಿಮ್ಮ ಒಂದು ಮುಂದಿನ ತಿಂಗಳು ಹಿಡ್ಕೊಂಡು ಪ್ರಾರಂಭವಾಗುತ್ತೆ ವೀಕ್ಷಕರೇ. ಸೊ ಆಲ್ರೆಡಿ ಕೊಟ್ಟಿದ್ದಾರೆ ಅಂತಾನೆ ಅನ್ಬೋದು. ಸೊ ನಿನ್ನೆ ಇಲ್ಲ ಮೊನ್ನೆನೇ ಕೊಟ್ಟಿದ್ದಾರೆ ಚಾಲನೆ ಎಲ್ಲ ಇದಕ್ಕೆ. ಇನ್ನೇನಿದೆ, ಈ ಒಂದು ಅಮ್ಮ ಏನು ಆ ಪದಾರ್ಥಗಳು ನಿಮ್ಮ ಒಂದು ಕೈಗೆ ಸಿಗುವಂಥದ್ದು ಬಾಕಿ ಮಾತ್ರ. ಇನ್ನು ಇದರಲ್ಲಿ ಮುಖ್ಯವಾಗಿರುವಂಥದ್ದು ಏನು ನಿಮಗೆ ಹೇಳುತ್ತೇನೆ ಅಂತ ಹೇಳಿದೆ ನಾನು, ಅರ್ಜಿ ಸಲ್ಲಿಸಬೇಕಾ ಇಲ್ವಾ? ನೀವೇನಾದರೂ Anna Bhagya ಯೋಜನೆ ಅಕ್ಕಿ ಹಣ ಒಂದು ಅಥವಾ ಅಕ್ಕಿಯನ್ನು ಪಡಿಲಿಕ್ಕೆ ಏನಾದರೂ ಅರ್ಜಿಯನ್ನು ಸಲ್ಲಿಸಿದ್ರಾ ಇಲ್ವಲ್ವಾ? ತಲೆ ಯಾಕೆ ಕೆಡ್ಸ್ಕೊತೀರಾ ಮತ್ತೆ? ಸೊ ಈಗ ಬಹಳಷ್ಟು ಜನ ಕನ್ಫ್ಯೂಸ್ ಆಗಿಬಿಟ್ಟು ಕಮೆಂಟಲ್ಲಿ ಕೇಳ್ತಾ ಇದ್ರು, ಅದಕ್ಕೋಸ್ಕರ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಯಾರೂ ಕೂಡ ಅರ್ಜಿ ಸಲ್ಲಿಸುವಂತಹ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಸೊ ಸುಮ್ಮನೆ ನೀವು ತಲೆ ಕೆಡ್ಸ್ಕೊಂಡ್ಬಿಟ್ಟು ಕಮೆಂಟಲ್ಲಿ ಕೇಳೋದು ಯಾಕೆ? ಈಗ ನೋಡಿ, ಏನು ಕೇಳ್ಬೋದು, ಯಾಕಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗಿರುತ್ತೆ, ಕೇಳ್ತಾರೆ ಬಿಡಿ, ಅದಕ್ಕೇನಿಲ್ಲ, ಕೇಳಿ ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ ನಾನು. ಆದರೆ ಆ ಕಡೆ ಈ ಕಡೆ ತಲೆ ಕೆಡಿಸ್ಕೊಂಡು ಅವ್ರು ಹೇಳಿದಾರೆ ಇವ್ರು ಹೇಳಿದಾರೆ ಅಂತ ತಲೆ ಕೆಡ್ಸ್ಕೊಳ್ಕೋಬಿಡಿ. ಯಾವುದೇ ಅರ್ಜಿಯನ್ನು ಕೂಡ ಸಲ್ಲಿಸುವಂತಿಲ್ಲ, ಅವಶ್ಯಕತೆ ಇಲ್ಲ, ಸರ್ಕಾರ ಕೂಡ ಹೇಳಿಲ್ಲ. ನೀವು ಹೇಗೆ ಈಗ ಒಂದು ಅಕ್ಕಿಯನ್ನು ತಗೋತಾ ಇದ್ದೀರಾ ಮತ್ತು ಹಣವನ್ನು ಹೇಗೆ ಪಡಿತಾ ಇದ್ದೀರಾ, ಸೊ ಅದೇ ರೀತಿಯಾಗಿ ಇದು ಕೂಡ ನಿಮ್ಮ ಕೈಗೆ ತಾನಾಗೆ ಬಂದು ತಲುಪತ್ತೆ, ಓಕೆನಾ? ಸೊ ಕ್ಲಿಯರಿಟಿ ನಿಮಗೆ ಸಿಕ್ಕಿದೆ ಅಂತ ಅನ್ಕೋತೇನೆ. ಸೊ ಎಲ್ಲನೂ ಕೂಡ ಸಂಪೂರ್ಣವಾಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.